ಎಲ್ಲ ಕಡೆ ಮಳೆ ಮಾಯವಾಗಿದ್ದು, ಮಲೆನಾಡಿನಲ್ಲಿಯೂ ಮಳೆಯ ಪ್ರಮಾಣ ಇಳಿಕೆಯಾದ ಹಿನ್ನೆಲೆ ಜಲಾಶಯದ ನೀರಿನ ಮಟ್ಟದಲ್ಲಿಯೂ ಇಳಿಕೆಯಾಗಿದೆ. ಡ್ಯಾಂನಲ್ಲಿ 184.6 ಅಡಿ ನೀರು ಸಂಗ್ರಹವಾಗಿದೆ. ಡ್ಯಾಂನಲ್ಲಿ 5153 ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ಹವಾಮಾನ ಇಲಾಖೆ ಮುಂಬರುವ ಒಂದು ವಾರ ಮಳೆಯ ಅಬ್ಬರ ಹೆಚ್ಚಾಗಲಿದೆ ಎಂದು ಮುನ್ಸೂಚನೆ ನೀಡಿದೆ. ಹಾಗೇನಾದರೂ ಮಳೆ ಜಾಸ್ತಿ ಆದರೆ ಒಳಹರಿವಿನಲ್ಲಿ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ಇನ್ನು ಡ್ಯಾಂನಲ್ಲಿ ಹೊರಹರಿವು 3950 ಕ್ಯೂಸೆಕ್ ಇದೆ. ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವಂತಹ Bhadra ಜಲಾಶಯದಲ್ಲೂ ಕೂಡ ಜಲಾಶಯದ ನೀರಿನ ಮಟ್ಟ ಕಡಿಮೆಯಾಗಿದೆ. ಬಹುತೇಕ ಎಲ್ಲ ಕಡೆ ಮಳೆ ಮಾಯವಾಗಿದ್ದು, ಮಲೆನಾಡಿನಲ್ಲಿಯೂ ಕೂಡ ಮಳೆಯ ಪ್ರಮಾಣ ಇಳಿಕೆಯಾದಂತಹ ಹಿನ್ನೆಲೆಯಲ್ಲಿ Bhadra ಜಲಾಶಯದ ನೀರಿನ ಮಟ್ಟದಲ್ಲಿ ಇಳಿಕೆಯಾಗಿದೆ. ಡ್ಯಾಂನಲ್ಲಿ 184.6 ಅಡಿ ನೀರು ಸಂಗ್ರಹವಾಗಿದೆ. ಡ್ಯಾಂನಲ್ಲಿ 5153 ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ಹವಾಮಾನ ಇಲಾಖೆ ಮುಂಬರುವ ಒಂದು ವಾರ ಮಳೆಯ ಅಬ್ಬರ ಹೆಚ್ಚಾಗಲಿದೆ ಎಂದು ಮುನ್ಸೂಚನೆಯನ್ನ ನೀಡಿದೆ. ಹಾಗೇನಾದರೂ ಮಳೆ ಜಾಸ್ತಿ ಆದ್ರೆ ಒಳಹರಿವಿನಲ್ಲೂ ಕೂಡ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ಇನ್ನು ಡ್ಯಾಂನಲ್ಲಿ ಹೊರಹರಿವು 3950 ಕ್ಯೂಸೆಕ್ ಇದೆ.
ಬಹುತೇಕ ಎಲ್ಲ ಕಡೆ ಮಳೆ ಮಾಯವಾಗಿದ್ದು ಮಲೆನಾಡಿನಲ್ಲಿಯೂ ಕೂಡ ಮಳೆಯ ಪ್ರಮಾಣ ಇಳಿಕೆಯಾದಂತಹ ಹಿನ್ನೆಲೆಯಲ್ಲಿ Bhadra ಜಲಾಶಯದ ನೀರಿನ ಮಟ್ಟದಲ್ಲಿ ಇಳಿಕೆಯಾಗಿದೆ. ಡ್ಯಾಂನಲ್ಲಿ 184.6 ಅಡಿ ನೀರು ಸಂಗ್ರಹವಾಗಿದೆ. ಡ್ಯಾಂನಲ್ಲಿ 5153 ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ಹವಾಮಾನ ಇಲಾಖೆ ಮುಂಬರುವ ಒಂದು ವಾರ ಮಳೆಯ ಅಬ್ಬರ ಹೆಚ್ಚಾಗಲಿದೆ ಎಂದು ಮುನ್ಸೂಚನೆಯನ್ನ ನೀಡಿದೆ. ಹಾಗೇನಾದರೂ ಮಳೆ ಜಾಸ್ತಿಯಾದರೆ ನದಿ ಪಾತ್ರಕ್ಕೂ ಕೂಡ ಪ್ರವಾಹವನ್ನ ತಪ್ಪಿಸುವಂತಹ ಹಿನ್ನೆಲೆಯಲ್ಲಿ ಆಗಾಗ ನೀರನ್ನ ಬಿಡಲಾಗುತ್ತದೆ. ಒಳಹರಿವಿನಲ್ಲಿ ಹೆಚ್ಚಳವಾಗುವಂತಹ ಸಾಧ್ಯತೆಗಳಿರುತ್ತದೆ. ಇನ್ನು ಡ್ಯಾಂನಲ್ಲಿ ಇಂದು ನೀರಿನ ಹೊರಹರಿವು 3950 ಕ್ಯೂಸೆಕ್ ಇದೆ.